ಈ ಮಣ್ಣಿಗಾಗಿ ತಮ್ಮ ಬಾಳು ಬಲಿದಾನ ಮಾಡಿದವರು, ನಮ್ಮ ಹೃದಯದಲ್ಲಿ ಸದಾ ಜೀವಂತ ಇರುವವರು, ಬಂಧನದ ಕತ್ತಲಲ್ಲಿ ಬೆಳಕು ತಂದವರು, ನಮ್ಮ ಮುನವಳ್ಳಿಯ ವೀರ ಸ್ವಾತಂತ್ರ್ಯ ಹೋರಾಟಗಾರ, ನಮ್ಮ ಮನೆತನದ ಗೌರವ ಶ್ರೀ ದಿವಂಗತ ಶಿವಪ್ಪ ಗಿರ್ಮಲ್ಲಪ್ಪ ಬೆಳವಲಗಿಡದ್. 1914 ನವೆಂಬರ್ 4ರಂದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿಯಲ್ಲಿ ಗಿರಿಮಲ್ಲಪ್ಪ ಚೆನ್ನವ್ವ ದಂಪತಿಗಳಿಗೆ ಒಂದು ಗಂಡು ಮಗು ಜನಿಸುತ್ತದೆ. ಅವರೇ ಶ್ರೀ ಶಿವಪ್ಪ. ಮುಂದೊಂದು ದಿನ ಈ ಗಂಡು ಮಗು ದೇಶಭಕ್ತಿಯ ಕಿಚ್ಚು ಹೊಂದಿದ ಮಹಾನ್ ವ್ಯಕ್ತಿಯಾಗುತ್ತಾನೆ ಅಂತ ಯಾರೂ ಭಾವಿಸಿರಲಿಲ್ಲ. ನಮ್ಮ ದೇಶ ಬ್ರಿಟಿಷರ ಅಧೀನದಲ್ಲಿದ್ದಾಗ ಹೋರಾಟಗಾರರ ಸಂಘ ಕಟ್ಟಿಕೊಂಡು ಹೋರಾಟದ ದೀಪ ಹಚ್ಚುತ್ತಾನೆ ಅಂತ ಊಹೆನೂ ಕೂಡ ಮಾಡಿರಲಿಲ್ಲ. ಇವರು ನಮ್ಮ ಹೆಮ್ಮೆಯ ಮುನವಳ್ಳಿಯವರು. ಗಾಂಧೀಜಿಯ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿ 12 ಯುವಕರ ಗುಂಪನ್ನು ಕಟ್ಟಿಕೊಂಡು ಹಳ್ಳಿಯಿಂದ ಹಳ್ಳಿಗೆ ತೆರಳಿ ಸ್ವಾತಂತ್ರ್ಯದ ಸಂದೇಶವನ್ನು ಹರಡಿದವರು. ಬ್ರಿಟಿಷರ ವಿರುದ್ಧ ಧೈರ್ಯವಾಗಿ ನಿಂತು ಹೋರಾಟಕ್ಕೆ ತಮ್ಮ ಜೀವನವನ್ನೇ ಮುಡಿಪಿಟ್ಟವರು. ಇವರ ಒಂದು ಹೋರಾಟದ ಮಾರ್ಗದಲ್ಲಿ ಮುನವಳ್ಳಿಯ ಯಕ್ಕುಂಡಿ ಮನೆತನವೂ ಆಶ್ರಯವಾಗಿ ನಿಂತಿತ್ತು. ಹೋರಾಟಗಾರರನ್ನು ಬ್ರಿಟಿಷರ ಕಣ್ಣಿನಿಂದ ರಕ್ಷಿಸಿ ಸ್ವಾತಂತ್ರ್ಯ ಹೋರಾಟದ ಚಟುವಟಿಕೆಯನ್ನು ಗುಪ್ತವಾಗಿ ಮುಂದುವರಿಸುವಲ್ಲಿ ಸಹಾಯ ಮಾಡಿತ್ತು. ದಿವಂಗತ ಶಿವಪ್ಪ ಗಿರಿಮಲ್ಲಪ್ಪ ಬೆಳವಲಗಿಡದ್ ಇವರು ಕೇವಲ ಹೋರಾಟಗಾರರು ಮಾತ್ರವಲ್ಲ, ಪ್ರತಿಭಾವಂತ ರಂಗಭೂಮಿ ಕಲಾವಿದರೂ ಹೌದು. ನಾಟಕಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿ ಸಮಾಜ ಸೇವೆಗೆ ತಮ್ಮ ಕಲೆಯನ್ನು ಅರ್ಪಿಸಿದವರು. ಅವರ ಪತ್ನಿ ಪಾರ್ವತ್ಯವ್ವ ಶಿವಪ್ಪ ಬೆಳವಲಗಿಡದ್ ಮನೆಯ ಜವಾಬ್ದಾರಿ ಹೊತ್ತು ಪತಿಯ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತರು. ಮನೆಗೆ 3 ಗಂಡು 5 ಹೆಣ್ಣು ಮಕ್ಕಳು ಇದ್ದರೂ ಕುಟುಂಬದ ನೆಮ್ಮದಿಗಿಂತ ದೇಶದ ಸ್ವಾತಂತ್ರ್ಯವೇ ಅವರಿಗೆ ಮುಖ್ಯವಾಗಿತ್ತು. ಒಂದು ಮಧ್ಯರಾತ್ರಿ ಸರಿಸುಮಾರು 1 ಗಂಟೆಗೆ ಬ್ರಿಟಿಷರು ಅವರನ್ನು ಬಂಧಿಸಿ ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ 9 ತಿಂಗಳ ಕಾಲ ಕಠಿಣ ಶಿಕ್ಷೆಗೆ ಗುರಿಪಡಿಸಿದರು. ಜೈಲಿನ ಸಂಕಷ್ಟಗಳ ನಡುವೆಯೂ ಕೂಡ ದೇಶಪ್ರೇಮದ ಜ್ವಾಲೆ ಶಮನವಾಗಲಿಲ್ಲ. ಭಾರತ ಸ್ವಾತಂತ್ರ್ಯ ಪಡೆದ ನಂತರ ಅವರ ತ್ಯಾಗವನ್ನು ಗುರುತಿಸಿ August 15, 1972ರಲ್ಲಿ ಆಗಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ತಾಮ್ರಪತ್ರ ನೀಡಿ ಸನ್ಮಾನಿಸಿ ಗೌರವಿಸಿದರು. ಆ ಪತ್ರ ಇನ್ನೂ ಕೂಡ ನಮ್ಮ ಮನೆಯಲ್ಲಿ ಹೆಮ್ಮೆಯ ಸ್ಮಾರಕವಾಗಿ ಉಳಿದಿದೆ. ಅಕ್ಟೋಬರ್ 22, 1985ರಂದು ಅವರು ನಮ್ಮನ್ನು ಅಗಲಿದರು. ಆದರೆ ಅವರ ಬಲಿದಾನ, ಹೋರಾಟ, ತ್ಯಾಗ ಮುಂದಿನ ಪೀಳಿಗೆಯವರೆಗೂ ಸದಾ ಪ್ರೇರಣೆ. ಇವರ ಮೊಮ್ಮಗನಾದ ನಾನು ವಿನೋದ್ ಈರಣ್ಣ ಬೆಳವಲಗಿಡದ್ ನಮ್ಮ ತಾತನ ಕುರಿತು ಹೆಮ್ಮೆ ಪಡುತ್ತೇನೆ. ಶ್ರೀ ದಿವಂಗತ ಶಿವಪ್ಪ ಗಿರಿಮಲ್ಲಪ್ಪ ಬೆಳವಲಗಿಡದ್, ನಿಮ್ಮ ಸೇವೆಗೆ ನಮ್ಮದೊಂದು ಸಲಾಂ. ಇಂದು August 15 ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ. ನಮ್ಮ ತಾತನ ಬಗ್ಗೆ ಹೇಳೋದಕ್ಕೆ ನನಗೆ ಹೆಮ್ಮೆಯಾಗುತ್ತದೆ. ನಿಮ್ಮ ಮನೆಯಲ್ಲಿಯೂ ಕೂಡ ಈ ತರಹ ಸ್ವಾತಂತ್ರ್ಯ ಹೋರಾಟಗಾರರಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.